Akashvani.
ಓಂ ನಮೋ ಓಂ ನಮೋ ಓಂ ನಮೋ ಓಂ ನಮೋ.
ರಾಮಾಯಣ ರಸಪ್ರಸಂಗಗಳು ಕುವೆಂಪು ಅವರ ಶ್ರೀ ರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ರಸಪ್ರಸಂಗಗಳ ವಾಚನಾಭಿನಯ.
ರಾಮಂಗೆ ಮೊದಲಲ್ತೆ ರಾಮಾಯಣಂ, ಮುನ್ನಲ್ತೆ ಪಿರಿದಲ್ತೆ ಮೈಯಲ್ತೆ ಮನೆಯಲ್ತೆ ರಾಮಾಯಣಂ.
ಪ್ರಸ್ತುತಿ ಗಜಾನನ ಯುವಕ ಮಂಡಲ.
ರಾಮನಾಮದ ಮಹಿಮೆ ರಾಮಂಗೆ ಮಿಗಿಲೆಂಬುವಲ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕರ್ನಾಟಕ ಸರ್ಕಾರ.
ಸರ್ಕಾರವು ವಿಶೇಷ ಘಟಕ ಯೋಜನೆಯಡಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಅನುದಾನವನ್ನು ಮಂಜೂರು ಮಾಡಿ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪರಿಶಿಷ್ಟ ವರ್ಗದ ಕಲಾವಿದರು ಮತ್ತು ಸಂಸ್ಥೆಗಳಿಗೆ ಅವಕಾಶಗಳನ್ನು ಮತ್ತು ಆರ್ಥಿಕ ನೆರವನ್ನು ಒದಗಿಸುತ್ತಿದೆ.
ಜನಪರ ಉತ್ಸವಗಳು, ಕನ್ನಡ ಭಾಷೆಯಲ್ಲಿ ಎಂಫಿಲ್ ಮತ್ತು ಪಿಎಚ್ಡಿ ಮಾಡುವ ಪರಿಶಿಷ್ಟ ಪಂಗಡದ ಸಂಶೋಧಕರಿಗೆ ಹಸ್ತಪ್ರತಿ ಮುದ್ರಣಕ್ಕೆ ಧನಸಹಾಯ.
ಕನ್ನಡ ಮತ್ತು ಸಂಸ್ಕೃತಿಯ ಉಳಿಸಿ ಬೆಳೆಸುವ ದಿಶೆಯಲ್ಲಿ ಕಂಕಣಬದ್ಧವಾಗಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಕೇಳಿ ರಾಮಾಯಣ ರಸಪ್ರಸಂಗಗಳು.
ರಾಮಾವತಾರ ಕಿಂ ಗುರುತರಂ ತಾನೈಸೆ ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ.
ಹಿಂದಿನ ಸಂಚಿಕೆಯಲ್ಲಿ ವಾಲ್ಮೀಕಿ ಮತ್ತು ಕ್ರೌಂಚ ಪಕ್ಷಿಗಳ ಕಥೆಯನ್ನ ಆಲಿಸಿದೆವು. ಕವಿ ಕುವೆಂಪು ಜಗದ ಸರ್ವ ಹಿರಿ ಕಿರಿ ಕವಿಗಳಿಗೂ ವಂದಿಸಿ ಕಾವ್ಯವನ್ನ ನಾಡಿಗೆ ಅರ್ಪಿಸುತ್ತಿರುವ ಭಾಗವನ್ನ ಕೇಳಿದೆವು. ಈಗ ಚಂದ್ರನ ಆಶಿಸಿ ಹಠ ಹಿಡಿದ ರಾಮನ ಕಂಡು ಅರಮನೆಗೆ ಅರಮನೆಯೇ ಕಂಗಾಲಾದದ್ದು. ಮಂಥರೆಯ ಜಾಣ್ಮೆಯಲ್ಲಿ ಕೈಕೆ ಕನ್ನಡಿಯಲ್ಲಿ ಚಂದ್ರನ ಸೆರೆ ಹಿಡಿದು ರಾಮಂಗೆ ತೋರಿಸಿ ಅವನನ್ನ ಸಮಾಧಾನಪಡಿಸಿದ ಭಾಗ ಮುಂದಿನ ಓದಿನದ್ದು ಕವಿಕ್ರತು ದರ್ಶನಂ ಭಾಗದಿಂದ.
ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ.
ಇರಲ್ಲಿರಲ್ ಒಂದು ಹುಣ್ಣಿಮೆ ಇರುಳ್.
ಆ
ಅರಮನೆಯ ಉದ್ಯಾನ ಶಾದ್ವಲ ಶ್ಯಾಮ ವೇದಿಕೆಯಲ್ಲಿ ರಾಣಿಯರ್ ತಮ್ಮ ಮಕ್ಕಳ್ವೆರಸಿ ವಿಹರಿಸುತ್ತಿರೆ ವಿವಿಧ ಹರ್ಷ ಭಾಷಿತ ಮೋದದೊಳ್. ಶಿಶು ರಾಮನ್ ಆಗಸದಿ ಮೆರೆದ ಪೂರ್ಣೇಂದುವಂ ನೋಡಿ ಮೋಹಿಸಿ ಪಡೆಯೇ ಹಲುಬಿ ಹಂಬಲಿಸಿ ಕಾಡಿದನು ಕೌಸಲ್ಯೆಯಂ. ನಭದ ಚಂದ್ರಂ ನರರ ಧರಣಿಗೆ ಐತರನು ಎಂದು ತಾಯಿ ಎನಿತು ಸಂತೈಸಿ ನುಡಿದೊಡಂ ಸಹಿಸದೆಯೇ ಪಳಯಿಸಿದ ನಾ ಬಾಲನಕ್ಷಿ ಕೆಂಪೇರ್ವಿನಂ. ಕಿರುದೋಳ್ಗಳುದ್ದಮಂ ರವಿ ತಾರೆಗಳೇ ಸೋಲ್ವ ಬಾಂದೆಸೆಗೆ ನೀಡಿ ಪೊನ್ನೊಡವೆಯಂ ರನ್ನಮಂ ಬಣ್ಣ ಬಣ್ಣದ ಪಣ್ಗಳಂ ಭಕ್ಷ್ಯ ಭೋಜ್ಯಂಗಳಂ ಕೊಟ್ಟೊಡೆ ಅವುಗಳನ್ನೆಲ್ಲಮಂ ನೂಂಕಿ ಚಂದ್ರಂಗೆ ಗೋಗೆರೆದನ್ ಅಮ್ಮನ ಬೆರ್ದಕ್ಕೆಯಂ ಕೆಲಕ್ಕೊತ್ತಿ ಕೇಳ್ದೆರೆದೆ ಸುಯ್ಯೆ. ಆ ರೋದನಕ್ಕುರೆ ಬೆರ್ಚಿ ಪಿತೃ ಮನಂ ಮರುಗೆ ದೊರೆ ಕನಲ್ದು ತಾನಾ ಎಡೆಗೆ ಬರೆ ನೆರೆದ ದಾದಿಯರ್ ಸರಿದರಲ್ಲಿಂದ ಏನೋ ಗತಿ ಮುಂದೆ ತಮಗೆ ಎಂದು ಬೆದರಿ. ಕೌಸಲೆ ತಾಯಿ ಮಗನುಲ್ಬಣ ಸ್ಥಿತಿಗೆ ಕಡಿದು ಕಾತರೆಯಾಗಿ ಏ ಗೈಯಲರಿಯದೆಯೇ ಕಂಗೆಟ್ಟು, ದಮ್ಮಯ್ಯ ಸುಮ್ಮನಿರೋ ಓ ನನ್ನ ಕಣ್ಮಣಿಯೇ ಕಂದಯ್ಯ, ಕೈ ಮುಗಿವೆ ನಳಬೇಡ ಅಳಬೇಡ ಎಂದು ಕಂಬನಿಗೂಡಿ ಮುಂಡಾಡಿ ರವಿವಂಶದವನೆಂಬ ಕರುಬಿಂದೆ ನೀನ್ ತಿಳಿಯದೆಳ ಪಸುಳೆಯಂ ಪೀಡಿಸುತ್ತಿಹೇ ಎಂದು ಬೈದಳ ಶಶಿಯಂ ಮನಂ ಮುನಿದು ದಶರಥಂ ಬರೆ. ಕೈಕೆ ಕಂಬನಿ ಮಿಡಿದು ಪೇಳದಳೆಲ್ಲಮಂ ಕೇಳುತ್ತಾ ದೊರೆಯ ಕನಲಿಕೆ ದುಗುಡ ಕೆಡೆಯಾಯಿತು. ಮರುಗಿದನು ಮಗನಾಸೆ ತನ್ನ ಬಲ್ಮೆಗೆ ಮೀರಿ ಕೈಗೂಡಲಸದಳಮಲ ಎನ್ನುತ್ತೆ. ಶಿವ ಶಿವ, ತಿರೆಗೇ ಅರಸನಾದರೇನು, ಒಂದು ಕೂಸಿನ ಬಯಕೆ ಬಡತನವನೊಡರಿಸಿತಲ, ತನ್ನ ಸಿರಿ ಇನಿತು ಪುಸಿಯಾಯಿತೆ ಎನ್ನುತ್ತ ಕೌಸಲ್ಯಯಿಂ ರಾಮನಂ ಕರೆದೆತ್ತಿಕೊಂಡು ಜಿಂಕೆಗಳೆಡೆಗೆ ಕೊಂಡೊಯ್ದು ತೋರಿ ನೈದಿಲೆಗೊಳದೊಳ್ ಈಜು ಅಂಚೆಗಳೆಡೆಗೆ, ಮತ್ತೆ ಬೆಳದಿಂಗಳಲ್ಲಿ ಕಣ್ಣು ಕಣ್ಣಿನ ಗರಿಯ ಕೆದರಿ ಕುಣಿಯುವ ನವಿಲುಗಳ ಬಳಿಗೆ, ಅಲ್ಲಿಂದೆಯುಂ ರತ್ನಕೃತ ಕೃತಕ ಖದ್ಯೋತ ಸಂಕುಲಮಯಂ ಚಾಮೀಕರಾಲಂಕೃತಂ ಲತಾ ಭವನಮಂ ಪೊಕ್ಕು ನಡೆ ನಡೆದಿರದೆ ತೋರ್ದೊಡಂ ಶಿಶುರೋದನಂ ನೆರೆದುದಲ್ಲದೆ ತವಿದುದಿಲ್ಲ. ಮುಂಗಾಣದೆಯೇ ನೃಪತಿ ಮಂತ್ರಿ ಸುಮಂತ್ರನಂ ಕರೆಸಲ್ ಆತನು ಬಾಲನಾಕಾಂಕ್ಷೆಗೆ ಅಚ್ಚರಿ ಒಡುತೆ ಮೌನಮ್ಮಿರೆ ಬೆಳ್ಪಮರ್ದಂತೆ ಬಂದಳ್ ಮುದುಕಿ ಓರ್ವಳಾ ತಾಣಕ್ಕೆ. ಕಿಶೋರ ಭರತನ ನಾಂತು ಕೌಂಕುಳಲಿ ಕಂಡುದೇ ತಡಂ ಅಮಂಗಳವನೀಕ್ಷಿಸಿದಂತೆ ಮೊಗಂ ಮುರಿದು ಮಾತು ನಿಲ್ಲಿಸಿದರ್ ಅನಿಬರುಂ ಅಲ್ಲಿ ಕೈಕೆ ಹೊರತಾಗಿ. ಕುಡುಬಿಲ್ಲು ಬಾಗಿದ ಮೈಯ ತೊನ್ನ ಬೆಳ್ಗಲೆ ವಿಡಿದ ಕರ್ರನೆಯ ಕುಬ್ಜತೆಯ ಗೂಳಿ ಹಿಣಿಲಿನ ಓಲು ಗೂನು ಉಬ್ಬಿದ ಬೆನ್ನ ಸುಕ್ಕು ನಿರಿ ನಿರಿಯಾಗಿ ಬತ್ತಿದ ತೊವಲ್ ಪತ್ತಿ ಬೆಗಿದ ಎಲ್ವು ಗೂಡಿನ ಶಿಥಿಲ ಕಂಕಾಲತೆಯ ಪಲ್ಲುದುರಿ ಬೋಡಾದ ಬಚ್ಚು ಬಾಯಿಯ ಕುಳಿಯ ಕೆನ್ನೆಗಳ ದಿಟ್ಟಿ ಮಾಸಿದ ಕಣ್ಣ ಕೋಟರದ ಕರ್ಪುನ ಮೊರಡು ಮೊಗದ ಕೂದಲುದುರಿದ ಬೋಳು ಪುರ್ಬಿನ ವಿಕಾರದ ಬೆಳ್ಳಕ್ಕಿ ತಿಪ್ಪುಳೆನೆ ಮಂಡೆಯ ಮುತ್ತಿ ಕೆದರಿದ ಬೆಳ್ಳನೆಯ ನವಿರ ಅಸ್ಥಿ ಪಂಜರದಂತೆ ಓಲ್ ಅಸ್ಥಿರ ಸ್ಥವಿರಯಂ ಕಂಡೊಡನೆ ಕೈಕೆ ನಡೆದಳ್ ಬಳಿಗೆ. ನುಡಿಸಿದಳ್ ತಾಯಿಯ ಓಲ್ ಸಾಕಿ ಸಲಹಿದ ದಾಸಿ ಮಂಥರೆಯ. ನೋಡುತ್ತಿರೆ ನೆರೆದ ಜನರ ವಿರೂಪದ ವೃದ್ಧೆ ಮಾತನಾಲಿಸೆ ಬಾಗಿದರಸಿಯ ಕಿವಿಗದೇನನೋ ಪರ್ಚಿ ಮಡಿಲಿಂದೊಂದು ಮುಕುರಮಂ ಪೊರೆದೆಗೆದು ನೀಡಿದಳ್. ನಗೆಗೂಡಿ ಕೈಕೆ ತಾನದನೊಯ್ದು ತೋರಿದಳ್ ದೊರೆಯ ತೋಳ್ಗಳಲ್ಲಿ ರೋದಿಸುತ್ತಿದ್ದ ರಾಮಂಗೆ. ಪೊಳೆಯೇ ಪಡಿ ನಳಲಿನಲಿ ಬಾನೆಡೆಯ ಚಂದಿರಂ ಪಡೆದೆನ್ ಇಂದುವನ್ ಪಡೆದೆನಿಂದುವನ್ ಪಡೆದೆನ್ ಎಂದು ಕುಣಿ ಕುಣಿದು ನಲಿಯತೊಡಗಿದನ್ ರಾಮ. ಅನಿಬರುಂ ಬಿಲ್ಲು ಬೆರಗಾಗೆ. ಸಂತಸದೊಳ ದಾಸಿ ಮುದಿಗೂನಿ ರಾಮನ ಮುದ್ದಿಸಲ್ ಬಯಸಿ ತೋಳ್ ಚಾಚಲ್ ಆ ಕೌಸಲ್ಯೆ.
ಕಂದಂಗ ಮಂಗಳೋ ಮುಟ್ಟದಿರ್ ಮುಟ್ಟದಿರ್.
ಕಂದಂಗ ಮಂಗಳಂ ಮುಟ್ಟದಿರ್ ಮುಟ್ಟದಿರ್.
ಕಂದಂಗ ಮಂಗಳೋ ಮುಟ್ಟದಿರ್ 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 ಮುಟ್ಟದಿರ್.
ಮುಟ್ಟದಿರ್ ಮುಟ್ಟದಿರ್.
ಬೇಡ ಬೇಡೆನ್ನುತ್ತೆ ನಿವಾರಿಸಿದಳಾಕೆಯೋ.
ಬೇಡ, ಛೇ, ಬೇಡ ಬೇಡ
ಬೇಡ ಬೇಡೆನ್ನುತ್ತೆ ನಿವಾರಿಸಿದಳಾಕೆಯೋ.
ಮುಟ್ಟದಿರ್, ಬೇಡ, ತೊಲಗು.
ಮುಟ್ಟದಿರ್ ಮುಟ್ಟದಿರ್. ಆ ಮುದಿ ಮಂಥರೆಯ ಮೈತ್ರಿ ಜಜ್ಜರಿತ ಒಪ್ಪವ.
ಮುದಿ ಮಂಥರೆಯ ಮೈತ್ರಿ ಜಜ್ಜರಿತಮಪ್ಪಂತೆ ಬೋಲ್.
ಮುದಿ ಮಂಥರೆಯ ಮೈತ್ರಿ ಜಜ್ಜರಿತಮಪ್ಪಂತೆವೋ.
ಮುರಿದೊಲ್ಮೆಯ ಅವಮಾನದಿಂದೆ
ಮುರಿದೊಲ್ಮೆಯವಮಾನದಿಂದೇ
ಕಣ್ಬನಿ ಚಿಮ್ಮಿ
ಕಣ್ಬನಿ ಚಿಮ್ಮಿ.
ನಿಲ್ಲದಲ್ಲಿ ನಡೆದಳೈ ಭರತನಂ ಬಿಗಿದಪ್ಪಿ.
ನಿಲ್ಲದಲ್ಲಿಯೂ ನಡೆದಳು ಭರತನವು ಬಿಗಿದಪ್ಪಿ. ನಿಲ್ಲದಲ್ಲಿಯೂ ನಡೆದಳೈ ಭರತನವು ಬಿಗಿದಪ್ಪಿ. ಆಗ ಆ ಆ ಆ
ತುಳಿದ ಸರ್ಪಿಣಿಯಂತೆ ಮುಳಿಸಿ ನುರಿಯಿಂ ಪೊಗೆದು ಸುಯ್ದು ಹೆಡೆ ಎತ್ತಿ.
ತುಳಿದ ಸರ್ಪಿಣಿಯಂತೆ ಮುಳಿಸಿ ನೀರು ಹಿಂಪೊಗೆದು ಸೊಯ್ದು ಹೆಡೆಯತ್ತೆ. ಓಂ ನಮೋ ಓಂ ನಮೋ ಓಂ ನಮೋ ಓಂ ನಮೋ.
ಕುವೆಂಪು ಅವರ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯದಿಂದ ಆಯ್ದ ಪದ್ಯಗಳ ವಾಚನಾಭಿನಯ ರಾಮಾಯಣ ರಸಪ್ರಸಂಗಗಳು ಇದುವರೆಗೆ ಕೇಳಿದಿರಿ.
ರಾಮಂಗೆ ಮೊದಲಲ್ತೆ ರಾಮಾಯಣಂ,
ಪ್ರಸ್ತುತಿ ಗಜಾನನ ಯುವಕ ಮಂಡಲ.
ಮುನ್ನಲ್ತೆ ಪಿರಿದಲ್ತೆ ಮೈಯಲ್ತೆ ಮನೆಯಲ್ತೆ ರಾಮಾಯಣಂ.
ನಿರ್ದೇಶನ ಗಣೇಶ್ ಎಂ ಉಡುಪಿ. ಭಾಗವಹಿಸಿದವರು ಗಣೇಶ್ ಎಂ ಉಡುಪಿ, ಭಾರ್ಗವ ಹೆಗ್ಗೋಡ್ ಹಾಗೂ ಗುರುರಾಜ್.
ರಾಮನಾಮದ ಮಹಿಮೆ ರಾಮಂಗೆ ಮಿಗಿಲೆಂಬುವಲ್.
ನಿರ್ಮಾಣ ಟಿವಿ ವಿದ್ಯಾಶಂಕರ್.
ರಾಮಾವತಾರ ಕಿಂ ಗುರುತರಂ ತಾನೈಸೆ ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ, ರಾಮಾಯಣ ದರ್ಶನಂ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಸರ್ಕಾರವು ವಿಶೇಷ ಘಟಕ ಯೋಜನೆಯಡಿ ವಿಶೇಷ ನಿಧಿಯನ್ನು ಸ್ಥಾಪಿಸಿ ಅನುದಾನವನ್ನು ಮಂಜೂರು ಮಾಡಿ ತಮ್ಮ ಪ್ರತಿಭಾ ಪ್ರದರ್ಶನಕ್ಕೆ ಪರಿಶಿಷ್ಟ ವರ್ಗದ ಕಲಾವಿದರು ಮತ್ತು ಸಂಸ್ಥೆಗಳಿಗೆ ಅವಕಾಶಗಳನ್ನು ಮತ್ತು ಆರ್ಥಿಕ ನೆರವನ್ನು ಒದಗಿಸುತ್ತಿದೆ.
ಜನಪರ ಉತ್ಸವಗಳು, ಕನ್ನಡ ಭಾಷೆಯಲ್ಲಿ ಎಂಫಿಲ್ ಮತ್ತು ಪಿಎಚ್ಡಿ ಮಾಡುವ ಪರಿಶಿಷ್ಟ ಪಂಗಡದ ಸಂಶೋಧಕರಿಗೆ ಹಸ್ತಪ್ರತಿ ಮುದ್ರಣಕ್ಕೆ ಧನಸಹಾಯ.
ಕನ್ನಡ ಮತ್ತು ಸಂಸ್ಕೃತಿಯ ಉಳಿಸಿ ಬೆಳೆಸುವ ದಿಶೆಯಲ್ಲಿ ಕಂಕಣಬದ್ಧವಾಗಿದೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ.
ಮತ್ತೆ ಮುಂದಿನ ವಾರ ಇನ್ನಷ್ಟು ರಸಪ್ರಸಂಗಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ. ಇದು akashavani bengaluru ಕೇಂದ್ರದ ಕೊಡುಗೆ.